ನಾನು ಒಂದ್ಸಲ ಒಂದು ಜಾತ್ರಾ ಕಾರ್ಯಕ್ರಮಕ್ಕೆ ಹೊಂಟಿದ್ದೆ. ಅಲ್ಲಿ ನಾಲ್ಕು ಜನ ಕುಂತು ಮಾತಾಡಕತ್ತಿದ್ರು. ಅವ್ರು ಏನು ಮಾತಾಡಕತ್ತಿದ್ರು ನಾಲ್ಕು ಜನ ಅಂತಂದ್ರ, ಆ ಮಾತಿನೊಳಗ ಎಷ್ಟು ಸತ್ಯಾಂಶ ಇತ್ತು ಅಂತಂದ್ರ ನಾಲ್ಕು ಮಂದಿ ಮಾತಾಡ್ತಿದ್ರು ಅವ್ರು. ಅವ್ರು ಏನ್ ಮಾತಾಡಕತ್ತಿದ್ರು ಅಂದ್ರ, ನೋಡಪ್ಪ ದೋಸ್ತ, ಬದುಕು ಮಾತ್ರ ಬಹಳ ಸುಂದರ ಐತಿ. ಒಬ್ಬ ಹೇಳ್ತಿದ್ದ, ಬದುಕು ಮಾತ್ರ ಬಹಳ ಸುಂದರ ಐತಿ, ನಮಗ ಬದುಕಾಕ ಬರಲಿಲ್ಲ ಅಂತಂತಂದ್ರ ಅದು ನಮ್ಮ ಹಣೆ ಬರ. ಒಬ್ಬ ಒಂದ. ಇನ್ನೊಬ್ಬ ಮಾತಾಡಿದಲ್ಲಿ ಮಗಲು ಕುಂತವ, ಬದುಕು ಸುಂದರ ಐತಿ ಅಂತಿದೆ, ಬದುಕಾಕ ಬರಲಿಲ್ಲ ಅಂದ್ರೆ ನಮ್ಮ ಹಣೆ ಬರ ಅಂತೀಯಲ್ಲ, ಹಣೆ ಬಾರ ಹೆಂಗಾಕತ್ತದ? ಎಲ್ಲಿ ಐತದ ಹಣೆ ಬರ? ಇಲ್ಲ, ಅದು ಸುಳ್ಳದ. ಹಣೆ ಬರನೂ ಇಲ್ಲ, ಇನ್ನೊಂದು ಬರನೂ ಇಲ್ಲ, ಸುಮ್ಮನೆ ಬದುಕಬೇಕಾಗಿತ್ತಪ್ಪ, ಬದುಕೋದು ನಮ್ಮ ಕರ್ತವ್ಯ ಅಂತ ಒಬ್ಬ ಒಂದ. ಮತ್ತೊಬ್ಬ ಏನಂದ, ಚರ್ಚೆ ನಡೆದಿತ್ತು, ಅವ್ರವ್ರೊಳಗನ ಚರ್ಚೆ ನಡೆದಿತ್ತು. ಅವ್ರು ನಾಲ್ಕು ಮಂದಿ ಚರ್ಚೆ ಮುಗಿದ ಮೇಲೆ ನಾ ಹೋಗಿನ ಅವ್ರೊಳಗೆ, ಅವ್ರು ನಡೆದಿತ್ತು. ಇನ್ನೊಬ್ಬ ಅಂತಾನ ನೋಡ್ರಿ, ಎದಕ್ಕೆ ಬದುಕಬೇಕೋ ಗೊತ್ತಿಲ್ಲ, ಪ್ರಪಂಚ ಸುಂದರ ಐತೋ ಬಿಟ್ಟೈತೋ ಗೊತ್ತಿಲ್ಲ, ಬದುಕಬೇಕಂತ ನೀ ಅಂತಿದಿ, ಪ್ರಪಂಚ ಸುಂದರ ಐತಿ, ಬದುಕಾಕನ ನಮ್ಮನ್ನ ಕಳಿಸ್ಯಾನಂತ ನೀ ಅಂತಿದಿ. ಹಂಗಾರ ಬದುಕಾಕ ನಮ್ಮನ್ನ ಕಳಿಸಿದ್ರ, ಪ್ರಪಂಚ ಸುಂದರ ಇದ್ರ ಇಲ್ಲಿ ಯಾಕೆ ಎಲ್ಲರಿಗೂ ಒಂದೇ ನಮೂನೆ ವ್ಯವಸ್ಥೆ ಇಲ್ಲ? ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಯಾಕದಾವ? ಒಬ್ರು ಕರ್ರಗದಾರ, ಒಬ್ರು ಬೆಳಗದಾರ, ಒಬ್ರು ಎತ್ತರ ಅದಾರ, ಒಬ್ರು ಕಪ್ಪದಾರ, ಒಬ್ರು ಗಿಡ್ಡದಾರ, ಒಬ್ರು ಯಾವಾಗಲೂ ಕಣ್ಣೀರಾಗ ಕೈ ತೊಳಿತಾರ, ಒಬ್ರು ಯಾವಾಗಲೂ ನಕ್ಕೊಂತಾನೆ ಇರ್ತಾರ, ಒಬ್ರು ಯಾವಾಗಲೂ ಏನು ಸುಖದ ಸುಪ್ಪತ್ತಿಗ್ಯಾಗ ಅದಾರ, ಇನ್ನು ಕೆಲವಕ್ಕೆ ಏನೂ ಇಲ್ಲ. ಮತ್ತೆ ಇದು ಯಾಕೆ ಹೆಂಗೈತಿ? ಅದಕ್ಕ ಬದುಕು ಬದುಕಾಕಿಲ್ಲ, ಬದುಕು ಹಿಂದೆ ಮಾಡಿದ ಕರ್ಮ ಅನುಭವಿಸಕೈತೆ ಅಂತ ಇವೊಬ್ಬ ಒಂದ. ಹಿಂದೆ ಮಾಡಿದ ಕರ್ಮ ಅನುಭವಿಸಕೈತೆ ಅಂತ ಇವನೊಬ್ಬ ಅಂದ. ಇವರು ಮೂರು ಮಂದಿದ ಕೇಳಿ ಮತ್ತೊಬ್ಬ ಅದಕ್ಕಂದ, ಹಿಂದೆ ಮಾಡಿದ ಕರ್ಮ ಮುಂದೆ ಮಾಡಿದ ಕರ್ಮ ಅನ್ನಕ ಕರ್ಮರ ಎಲ್ಲೈತಿಲ್ಲ ಅಂತ ಅವ ಅಂದ. ಹಿಂದೆ ಮಾಡಿದ ಕರ್ಮ ಮುಂದೆ ಮಾಡಿದ ಕರ್ಮ ಅಂತೀರಿ, ಕರ್ಮ ಅನ್ನೋದು ಎಲ್ಲೈತಿ? ಉಸಿರಾಟ ಮಾಡಕತ್ತೀವಪ್ಪ, ಉಸಿರಾಟ ಆಡ್ಬೇಕು, ದೇಹ ಜೀವ ಇರೋ ಮಠ ಉಸಿರು ಇರ್ಬೇಕು. ಉಸಿರಾಟ ಮಾಡ್ಕೊಂತ ಇದ್ರ ಬದುಕಿರ್ತೀವಿ ನಾವು. ಹಂಗ ಇರೋ ತನಕ ದುಡಿಬೇಕು, ಉಣಬೇಕು, ತಿನ್ಬೇಕು, ಮಾಡ್ಬೇಕು, ಮಟ್ಬೇಕು, ಕಟ್ಟಬೇಕು, ಇದ್ರ ಮೇಲೆ ಮೋಹ ಇಡಲಾರ್ದಂಗ ಬದುಕಿ ಬಿಟ್ರೆ ಸಾಕು ಅಂತ ಅವ ಅಂದ. ಈ ಮೂರು ಮಂದಿ ಮಾತಾಡೋದಕ್ಕಿಂತಲೂ ಇವ್ ನಾಲ್ಕನೇ ಮಾತಾಡಿದ್ರ ಮೇಲೆ ಒಂದಿಟ್ಟು ಸತ್ಯ ಇತ್ತು. ತಮ್ಮ ನಾಲ್ಕು ಮಂದಿ ತಮ್ಮ ಪ್ರಶ್ನೆಗಳನ್ನ ಹೇಳಿದ್ರು. ನಾ ಹಿಂಗಂದಿನ್ರಿ ಬದುಕಿನ ಬಗ್ಗೆ, ಇವ್ ಹಿಂಗಂದನ್ರಿ, ಇವ್ರು ಹಿಂಗಂದಾರ, ಲಾಸ್ಟ್ನೇದವ ಮಾತ್ರ ಹಿಂಗ ಅನ್ನಕತ್ತಾನ, ಇದ್ರಾಗ ಯಾವ್ದು ಕರೀರಿ ಅಂತ ನನಗೆ ಕೇಳಿದ್ರು ಅವ್ರು. ನಾ ಏನು ಉತ್ತರ ಕೊಡ್ಬೇಕು ಅವ್ರಿಗೆ? ನಾಲ್ಕು ಮಂದಿ ದಡ್ರಲ್ಲ ಅವ್ರು, ಓದ್ದೇವ್ರ ಅದಾರ, ಶಾಣ್ಯಾರ ಅದಾರ, ಒಬ್ರು ಕನ್ನಡ ಶಾಲೆ ಟೀಚರ್ ಅದಾರ, ಇನ್ನೊಬ್ರು ನೌಕರಿ ಮಾಡೋರು ಅದಾರ, ಇನ್ನೊಬ್ರು ಬಿಸ್ನೆಸ್ ಮಾಡೋರು ಅದಾರ, ಇನ್ನೊಬ್ರು ಒಕ್ಕಲ್ತನ ಮಾಡೋರು ಅದಾರ. ನಾಲ್ಕು ಮಂದಿ ನಾಲ್ಕು ನಾಲ್ಕು ಕೆಟಗರಿಯಿಂದನೇ ಬಂದು ಕೂತಾರ ಅವ್ರು. ಹಂಗಾರೆ ಇವ್ರಿಗೆ ನಾ ಏನು ಉತ್ತರ ಕೊಡ್ಬೇಕು ಸ್ವಾಮಿಗಳು? ಮತ್ತು ಹುಟ್ಟರು ನನಕ್ಕಿಂತ ವಯಸ್ಸಿನಾಗ ದೊಡ್ಡವ್ರು ಅದಾರ, ಅದು ನೆನಪಿರ್ಲಿ ನೀವು. ಇದಕ್ಕೆ ಏನು ಪ್ರಶ್ನೆ, ಇದಕ್ಕೆ ಯಾವ್ದು ಸರಿ ರೀ? ಇವರು ಹಿಂಗಂತಾರ ಸರ್, ಇವರು ಹಿಂಗಂತಾರ, ಇವರು ಹಿಂಗಂತಾರ.
ಬದುಕು ಬದುಕಾಕ್ ಬಂದೈತಿ, ಪ್ರಪಂಚ ಪರಮಾತ್ಮ ಬಹಳ ಚಂದ ಸೃಷ್ಟಿ ಮಾಡ್ಯಾನ, ಇದನ್ನ ಅನುಭವಿಸಾಕ ನಾವು ಬಂದೀವಿ ಅಂತ ಇವ್ರಂತಾರ. ಇನ್ನೊಬ್ರು ಅಂತಾರ ಅನುಭವಿಸಾಕ ಬಂದೀವಿ ಅಂತಂತಂದ್ರೆ ಎಲ್ಲರಿಗೂ ಒಂದೊಂದು ನಮೂನಿ ಇರ್ಬೇಕಾಗಿತ್ತು, ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಯಾಕೈತಿ, ಹೆಚ್ಚು ಕಡಿಮೆ ಯಾಕೈತಿ, ಒಬ್ರಿಗೆ ಹಂಗೈತಿ ಒಬ್ರಿಗೆ ಹಿಂಗೈತಿ, ಅದಕ್ಕೆ ಇದು ಹಂಗ ಅನುಭವಿಸಾಕ ಬಂದಿಲ್ಲ. ಹಿಂದೆ ಮಾಡಿರ್ತಕ್ಕಂಥ ಕರ್ಮ ಧರ್ಮಗಳ ಸಂಸ್ಕಾರದ ಫಲವಾಗಿ ನಮಗೆ ಈ ಜನ್ಮಗಳು ಬಂದಾವ, ಅದಕ್ಕೆ ಇದನ್ನು ಭೋಗ್ಸಾಕ ಬಂದೀನಿ ಅಂತ ನಾ ಅಂತೀನಿ, ನಾ ಅಂತೀನಿ ಅಂತ ಇವ್ರಂದ್ರು. ಇವ್ರು ಕೊನೆಗೆ ಹೇಳಿದವ್ರು ಏನಿದ್ರಲ್ಲ, ಇವ್ರು ಉತ್ತರ ಏನು ಕೊಟ್ಟಿದ್ರು ನೋಡಪ್ಪ, ಅದು ಹಿಂದೆ ಬಂದದ ಕರ್ಮರ ಇರ್ಲಿ, ಮುಂದೆ ಬಂದದ ಕರ್ಮರ ಇರ್ಲಿ, ಪ್ರಪಂಚ ಸುಂದರರ ಇರ್ಲಿ ಕೆಟ್ಟರ ಇರ್ಲಿ, ಒಟ್ಟು ಬದುಕಾಕ ಬಂದಿವೆ, ಬದುಕೂನು ಬದುಕುವಷ್ಟು ದಿವಸ ಬದುಕಿ ನಾವೇನು ಮಾಡೀವಿ, ಇದು ನಮ್ಮದಲ್ಲ, ಇದು ನಾವು ಬರೋಕ್ಕಿಂತ ಮೊದಲಿತ್ತು, ಇನ್ನು ಮುಂದೆನೂ ಇರ್ತೈತಿ, ನಮ್ಮದು ಮುಗ್ದೈತಿ ಅಂತ ಇದ್ರ ಮೇಲೆ ಮೋಹ ಇಟ್ಕೊಳ್ಳಾರ್ದಂಗೆ ಹೋಗೋಣ ಅಂತ ಉತ್ತರ ಇವ್ರು ಕೊಟ್ಟಾರ. ಅದಕ್ಕೆ ನಾ ಏನು ಹೇಳಿದೆ ಅವ್ರಿಗೆ ಪ್ರಶ್ನೆ ಅಂತಂದ್ರ, ಇಲ್ಲಿ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಬಹಳ ಕಷ್ಟ ಐತಿ. ಇದು ಹೆಂಗ ಆಕೈತಿ ಉತ್ತರ ಕೊಡೋದು ಅಂತಂದ್ರ, ಬುದ್ಧ ಧ್ಯಾನಾಸಕ್ತನಾಗಿ ಕುಂತಿದ್ದ. ಧ್ಯಾನಾಸಕ್ತನಾಗಿ ಕುಂತಂತ ಸಂದರ್ಭದೊಳಗ ಒಬ್ಬ ಹೋದ, ಕಾದ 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 ಕಾದ, ಒಂದು ದಿನ ಕಾದ, ಎರಡು ದಿನ ಕಾದ, ಮೂರು ದಿನ ಕಾದ. ಮೂರು ದಿವಸ ಆದ ಮೇಲೆ ಬುದ್ಧ ತನ್ನ ಸಹಜ ಸ್ಥಿತಿಗೆ ಮರಳಿದ. ಮರಳಿದ ಮೇಲೆ ಬುದ್ಧನ ಶಿಷ್ಯರು ಹೇಳಿದ್ರು, ಒಬ್ಬ ಆಗಂತುಕ ಮನುಷ್ಯ ಬಂದಾನ್ರಿ, ತಮ್ಮನ್ನು ಭೇಟಿಯಾಗಕ್ ಬಂದ ಬಂದ. ಬುದ್ಧಂ ಶರಣಂ ಗಚ್ಚಾಮಿ ಅಂದ. ಏನು ಅಂತ ಕೇಳಿದ ಬುದ್ಧ. ಇಲ್ಲ, ನಾನು ನಿಮ್ಮ ಧರ್ಮವನ್ನು ಸ್ವೀಕಾರ ಮಾಡ್ಬೇಕಂತ ಮಾಡೀನಿ. ಮಾಡು ಅಂದ. ಹಂಗ ಮಾಡೋದಿಲ್ಲ, ನನಗೆ ಸಮಸ್ಯೆಗಳು ಭಾಳ ಅದಾವ, ನನಗೆ ಪ್ರಶ್ನೆಗಳು ಭಾಳ ಅದಾವ, ನನಗೆ ಚಿಂತೆಗಳು ಭಾಳ ಅದಾವ. ನನ್ನ ಚಿಂತೆ ನನ್ನ ಒಳಗೆ ಇರವಲ್ವಕ್ಕ, ನನ್ನ ಸಮಸ್ಯೆ ನನ್ನ ಒಳಗೆ ಇರವಲ್ವಕ್ಕ, ಆದ್ರೆ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ರೆ ನಾನು ನಿಮ್ಮ ಧರ್ಮವನ್ನು ಸ್ವೀಕಾರ ಮಾಡುತ್ತೇನೆ ಅಂತಂತಂದ. ಹ್ಞೂ ಬುದ್ಧ ಅಂದ, ನೀ ಬರ್ದಂಗಿದ್ರೆ ಭಾಳ ಚಲೋ ಆಕತಿ, ಹೋಗ್ಬಿಡು ಅಂತ ಹೇಳಿದವ. ಯಾಕಂದ್ರೆ ನನ್ನ ಹಂತಕ್ಕೆ ಇರೋರೆಲ್ಲ ಇವ್ರು ಭಾಳ ಚಲೋ ಅದಾರ, ನೀ ಬಂದೆ ಅಂದ್ರೆ ಅವ್ರ ಕೆಡಿಸ್ತಿದ್ದಿ, ಅದಕ್ಕೆ ನಿನ್ನ ಪ್ರಶ್ನೆ ನಿನ್ನ ಹಂತಕ್ಕೆ ಇರ್ಲೇವು, ನೀವು ಹೋಗ್ಬಿಡು ಅಂತ. ಹೇ, ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ನೀ ಅಂತ ಗುರು? ಹಂಗಾರೆ ಕೇಳು ಪ್ರಶ್ನೆ, ಯಾವ ಕೇಳ್ತಿದಿ? ಇಹದ ವರ್ತಮಾನದ ಬದುಕಿಗೆ ತಕ್ಕ ಪ್ರಶ್ನೆಗಳಿದ್ರ ಅದಕ್ಕೆ ಏನಾದ್ರೂ ಉತ್ತರ ಕೊಡೋಣ. ಏ ಇಲ್ರಿ, ನನಗೆ ಅದು ಚಿಂತಿಲ್ಲ, ಈ ಪ್ರಪಂಚ ಯಾವಾಗ ಹುಟ್ಟೈತಿ, ಎಂದಿನಿಂದ ಹುಟ್ಟೈತಿ, ಅದು ನನಗೆ ನಿಖರವಾಗಿ ಬೇಕು ಅಂತ ಹೇಳಿದವ. ಮ್ಯಾಗ ಚೆಂಡಿಟ್ಟ ಬುದ್ಧ ಕೆಳಗೆ ಚೆಂಡಿಟ್ಟ. ನಾನು ನಿನಗೆ ಮೊದಲೇ ಹೇಳಿದ್ದಿಲ್ಲ ಅಂತ ಹೇಳಿದವ. ನಾನು ನಿನಗೆ ಮೊದಲೇ ಹೇಳಿನಿ, ನೀ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರಿಲ್ಲ, ಸುಮ್ಮನೆ ನೀ ಬಾ, ನನ್ನ ಸಾಧನೆ ನನ್ನ ಅನುಷ್ಠಾನ ನೋಡು, ನಿನಗೆ ಹಿಡಿಸಿದ್ರೆ ಇರು, ಇಲ್ಲಿದ್ರೆ ಹೋಗಂತ ಹೇಳಿನಿ. ಹೇ ಇಲ್ಲ, ನನಗೆ ಈ ಪ್ರಶ್ನೆ ಬಹಳ ಕಾಡಾಕತ್ತದ. ಈ ಪ್ರಪಂಚ ಎಂದಿನಿಂದ ಹುಟ್ಟೈತಿ, ಈ ಪ್ರಪಂಚದೊಳಗೆ ಎಂದಿನಿಂದ ಜೀವರಾಶಿಗಳದಾವ, ಈ ಪ್ರಪಂಚ ಎಂದಿನಿಂದ ತಿರ್ಕೊಂತ ಬಂದೈತಿ, ನನಗೆ ಇದಕ್ಕೆ ಕರೆಕ್ಟ್ ಉತ್ತರ ಬೇಕು ಅಂತ ಹೇಳಿದ. ಅವಾಗ ಒಂದು ಉದಾಹರಣೆ ಕೊಡ್ತಾನ ಬುದ್ಧ, ಬಹಳ ಅದ್ಭುತವಾದ ಉದಾಹರಣೆ, ನೆನಪಿಡ್ತಕ್ಕಂಥ ಉದಾಹರಣೆ. ಅಡವಿ ಒಳಗ ಒಂದು ಜಿಂಕಿ ನದಿ ಒಳಗ, ಹೊಂಡದಾಗ, ಕೊಳದಾಗ ನೀರು ಕುಡಿಯಾಕತ್ತತಿ. ಶಬ್ದವೇದಿ ವಿದ್ಯೆ ಅಂತ ಇತ್ತು, ನಿಮಗೆಲ್ಲ ಗೊತ್ತಿರಬೇಕು. ಶಬ್ದದ ಮ್ಯಾಲೆ ಬಿಲ್ ಹೊಡೆದ್ರೆ ಆ ಶಬ್ದದ ಮೇಲೆ ಹೋಗಿ ಎಲ್ಲಿರ್ತೈತಿ ಅಲ್ಲೇ ಹೋಗಿ ನಾಡ್ತಿತ್ತದ ಬಾಣ. ಈ ವಿದ್ಯೆ ದಶರಥಗಿತ್ತು ಅಂತ ನಾವು ಕೇಳಿವಿ. ದಶರಥ ಮಹಾರಾಜ ಹಿಂದ ಶ್ರವಣ ಕುಮಾರ ನೀರು ತುಂಬುವಾಗ ಡುಬು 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 ಅಂತ ಸಪ್ಪಳ ಆತು, ಏ ಜಿಂಕಿನ ಬಂದತ್ ಬಾ ಅಂತ ತಿಳ್ಕೊಂಡು ಬಾಣ ಹೊಡೆದ, ಅದು ಬಂದು ಅದು ಶ್ರವಣ ಕುಮಾರಗ ನಟತು. ಹೋಗಿ ಇವ ನೋಡ್ತಾನ, ಶ್ರವಣ ಕುಮಾರ ಸಾಯಕತ್ತಿದ್ದ. ಕೊನೆಗಂದ, ನನ್ನ ವಯಸ್ಸಾದ ತಂದೆ ತಾಯಿಗಳನ್ನು ಹೊತ್ತು ನಾ ಜೋಪಾನ ಮಾಡಕತ್ತಂತ ಹರಿಯದ ಮಗನ್ ನೀ ಜನ್ಮ ತಗೊಂಡಿ ಅಂತಂದ. ಕೊನೆಗೆ ಆದ್ರಾಯ್ತು, ನನ್ನ ಭೋಗದಾಗಿದ್ದಿತ್ತು, ತಗೊಂಡೋಗಿ ತಂಬಿಗೆಯನ್ನು ಹೋಗಿ ಅಲ್ಲಿ ಅವ್ರಿಗೆ ನೀರು ಕೊಟ್ಟು ಬಾ, ನನ್ನ ತಂದೆ ತಾಯಿಗೆ ಮೊದಲು ನೀರು ಕೊಡು ಹೋಗೋರು ನೀರ್ ನೀರು ಅನ್ನಕತ್ತಾರ ಅಂದಾಗ ಅವತ್ ಸತ್ತ ಇವ ಹೋಗಿ ಆ ಕೊಡ ತಗೊಂಡು ಬಂದು ನೀರು ಕೊಡುವಾಗ ನಡೆದ ಘಟನೆ ಹೇಳಿದಾಗ ತಂದೆ ತಾಯಿ ಶಾಪ್ ಕೊಟ್ರಂತ, ಯಾವ ಹರಿಯದ ಮಗನ ನನ್ನ ಕಡೆಯಿಂದ ಏನೂ ತಪ್ಪಿಲ್ಲದಂತ ಮಗನಿಗೆ ನೀನು ಕೊಂದಿದಿ, ನಾಳೆ ನಿನ್ನ ಮಕ್ಕಳು, ನನ್ನ ಮಗ ಸತ್ತು ನನಗೆ ದುಃಖ ಆಗೈತಿ, ನಿನ್ನ ಮಕ್ಕಳು ಇದ್ದಾಗ ನನಗೆ ದುಃಖ ಆಗಲಿ ಅಂತ ಎರಡು ತಂದೆ ತಾಯಿ ಶಾಪ್ ಕೊಟ್ಟು ಕೊನೆಗೆ ಅವ್ರು ಹದಿನಾಲ್ಕು ವರ್ಷ ವನವಾಸಕ್ಕೂ ಆದ್ರು. ಅವ್ರ ಮಕ್ಕಳು ಅಲ್ಲಿ ಅಡವೆಯಾಗಿದ್ರು, ಆದ್ರೂ ಇವ್ರಿಗೆ ಸತ್ತದಕ್ಕಿಂತಲೂ ಹೆಚ್ಚು ದುಃಖ ಹಿಂಗೆ ಅಕ್ಕಿತ್ತು ಅಂತ ತಿಳ್ಕೊಂಡು ನಾವು ರಾಮಾಯಣದಲ್ಲಿ ಓದ್ತೀವಿ. ಕತೆ ಎಷ್ಟರ ಮಟ್ಟಿಗೆ ಕರೆನೂ ಗೊತ್ತಿಲ್ಲ. ಇತಿಹಾಸ ಶಬ್ದವೇದಿ ವಿದ್ಯೆ ಅಂತ ಇತ್ತು. ಆ ಶಬ್ದವೇದಿ ವಿದ್ಯೆ ಅನ್ನುವಂಥದ್ದನ್ನ ಬಾಣವನ್ನು ಹೊಡೆದ್ರಲ್ಲ, ಆ ಹೊಡೆದಿರ್ತಕ್ಕಂಥ ಬಾಣ ಬಂದು ಅಲ್ಲಿ ನಾಡ್ತಿತ್ತು. ಹಂಗ ಒಂದು ಜಿಂಕಿ ನೀರು ಕುಡಿಯಾಕ ಬಂದೈತಿ. ಒಬ್ಬ ಬಾಣ ಹೊಡೆದಾನ, ಅದು ಬಾಣ ಬಂದು ಆ ಜಿಂಕಿ ಹೊಟ್ಟೆಗೆ ನಟ್ಟು ಬಿಟ್ಟೈತಿ. ಜಿಂಕಿ ನೆಲಕ್ಕೆ ಬಿದ್ದು ವಿಲಿ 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 ಒದ್ದಾಡಕತ್ತೈತಿ. ಒದ್ದಾಡುವಂತ ಜಿಂಕಿ ಅಲ್ಲಿ ಒಬ್ಬ ಮನುಷ್ಯ ಬಂದ. ಬಂದ ಮೇಲೆ ಅವ ಏನ್ ಮಾಡ್ಬೇಕು, ಜಿಂಕಿ ಹೊಟ್ಟೆಯಾಗ ನಟ್ಟಿರ್ತಕ್ಕಂಥ ಬಾಣ ತೆಗೆದು ಅದಕ್ಕೆ ನೀರ್ ಹಾಕಿ ಅದಕ್ಕೆ ಔಷಧ ಹಾಕಿ ಮೊದಲು ಅದನ್ನು ಬದುಕಿಸ್ಬೇಕವ. ಮೊದಲು ಮಾಡುವಂತ ಕರ್ತವ್ಯ ಆದೈತಿ. ಅದನ್ನು ಬಿಟ್ಟುಕೊಂಡ ಕಾಸ ಆ ಮನುಷ್ಯ ಅವ ಬಾಣ ಹೊಡೆದವ ಯಾವ ದಿಕ್ಕಿನಿಂದ ಹೊಡೆದ, ಅವ ಹೊಡೆದ ಯಾವ ದಿಕ್ಕಿನಿಂದ ಹೊಡೆದ, ಅದು ಹೆಂಗ್ ಬಂತು, ಅದು ಇದ್ರೊಳಗೆ ಎಷ್ಟುದ್ದ ನಟೈತಿ, ಏನು ಒಂದ್ ಇಂಚ್ ಹೋಗಿತ್ತು, ಎರಡು ಇಂಚ್ ಹೋಗಿತ್ತು, ಮೂರ್ ಇಂಚ್ ಹೋಗಿತ್ತು. ಅಕಸ್ಮಾತ್ ಅವ ಹೊಡಿ ಟೈಮಿಗೆ ಇದರ ಯಾಕೆ ಇಲ್ಲಿ ಬರಕ್ ಹೋಗಿತ್ತು, ಇದನ್ನೆಲ್ಲ ಅವ ತನಿಖೆ ಮಾಡಕತ್ತ ಜಿಂಕಿ ಸತ್ತು ಹೋಗತಿ, ಸತ್ತು ಹೋಗ್ಬಿಡ್ತೈತೆ ಅದು. ಹೊಡೆದಾನ ಭೂತಕಾಲ ಬಂದು ನಟ್ಟೈತಿ ಭೂತಕಾಲ, ಬಿದ್ದೈತಿ ಭೂತಕಾಲ, ಬದುಕಿಸೋದೊಂದ ನಮ್ಮ ಕೈಯಾಗಿರೋದು ಭವಿಷ್ಯತ್ ಕಾಲ. ಅದಕ್ಕೆ ಹಿಂದಿಂದ ವಿಚಾರ ಮಾಡಬೇಡ. ಪ್ರಪಂಚ ಯಾವಾಗಾರ ಯಾಕೆ ಹುಟ್ಟುವಲ್ದಕ್ಕೆ ಹುಟ್ಟೈತದ ಅದನ್ನ ತಗೊಂಡು ಏನ್ ಮಾಡೋ, ಹುಟ್ಟೈತದ ಹುಟ್ಟುವಲ್ದ. ಸಮಸ್ಯೆಗಳು ಅದಾವ ಜಗ್ಗದ, ರಾಜ ಮಹಾರಾಜರಿಗೂ ಅದಾವ, ಎಲ್ಲರಿಗೂ ಸಮಸ್ಯೆಗಳದಾವ ಅಂತ ತಿಳ್ಕೊ. ನೀ ಏನ್ ಮಾಡವ, ಸಮಸ್ಯೆ ಇರುವ ಅದನ್ನ ನೀ ಪರಿಹರಿಸಕಾಕತ್ತೇನ್? ಆಗುದಿಲ್ಲ. ಪ್ರಪಂಚದ ಬಗ್ಗೆ ಆಳವಾಗಿ ತಿಳ್ಕೊಳಕತ್ರ ಅದು ಹುಟ್ಟೈತಿ, ಎಂದೋ ಹುಟ್ಟೈತಿ, ಅದ್ರ ಬಗ್ಗೆ ನಿನಗೆ ಅರ್ಥ ಆಕತ್ತೇನ್? ಆಗುದಿಲ್ಲ. ಅದನ್ನ ಬಿಟ್ಟು ಬಿಡು, ಸಮಸ್ಯೆಗಳನ್ನ ಬಿಡು, ಪ್ರಪಂಚ ಯಾವಾಗ ಹುಡುತ ಅನ್ನೋದು ಬಿಡು. ಮುಂದೆ ನಿನಗೆ ಭವಿಷ್ಯ ಐತಿ, ನೀ ಏನ್ ಆಗ್ಬೇಕಾಗೈತಿ, ನೀ ಎದ್ರ ಸಲುವಾಗಿ ನೀ ಬಂದಿ, ಇದನ್ನಷ್ಟು ನೀ ತಿಳ್ಕೊಂಡು ನೀನ್ ಕೆಲಸ ಮಾಡ್ಕೊಂಡು ಹೋಗು. ಉಳಿದ ಚಿಂತೆ ಮಾಡ್ಕೊಂತ ಕುಂತ್ರ ಆಯುಷ್ಯ ಮುಗಿತೈತಿ, ನೀ ಸತ್ತೋಕೆ ಅಂತ ಹೇಳ್ತಾನೆ ಬುದ್ಧ. ನೋಡಿ, ಇದು ಬುದ್ಧನ ಧಮ್ಮ ಪದಗಳಲ್ಲಿ, ಬುದ್ಧನ ತ್ರಿಪಿಟಿಕೆಗಳಲ್ಲಿ ಬಹಳ ಅದ್ಭುತವಾದಂತ ಉದಾಹರಣೆ ಇದು. ವಚನಕಾರರು ಇದನ್ನ ಹೇಳ್ತಾರ, ಬಹಳ ಅದ್ಭುತವಾದ ಮಾತು ಹೇಳ್ತಾರ. ನೀನು ಯಾವಲ್ಲಿಂದ ಬಂದಿ, ಬರುವಾಗ ಇತ್ತೇನ ಇಷ್ಟೆಲ್ಲ ಮಂದಿ.
ತತ್ವಪದಕಾರನ ಬಾ ಚಂದ ಹೇಳ್ತಾನೆ, ನೀ ಯಾವಲ್ಲಿಂದ ಬಂದಿ, ಬರುವಾಗ ಇತ್ತೇನ ಇಷ್ಟೆಲ್ಲ ಮಂದಿ, ಅಕಸ್ಮಾತ್ ನೀವು ಹೋದ ಮೇಲೇನು ಬರ್ತೈತೆ ನಿನ್ನ ಕೂಡ ಇಷ್ಟಾಕೊಂದ ಮಂದಿ. ನೋಡಿ, ತತ್ವಪದಕಾರರು ಇದನ್ನ ಚಿಂತನೆ ಮಾಡ್ತಾರೆ, ನೀ ಯಾವಲ್ಲಿಂದ ಬಂದಿ, ಬರುವಾಗ ಇತ್ತೇನ ಇಷ್ಟೆಲ್ಲ ಮಂದಿ. ಕೊನೆಗೆ ಇನ್ನೊಬ್ಬ ಹೇಳ್ತಾನ, ಜಲ್ದಿ ನೋಡಿಕೊಳ್ಳೋ ತಮ್ಮ, ನೀ ಬಂದದ್ದು ಯಾವಲ್ಲಿ, ಮುಂದೆ ಹೋಗೋದು ಯಾವಲ್ಲಿ. ಇದನ್ನೊಬ್ಬ ತತ್ವಪದಕಾರ ಹೇಳ್ತಾನೆ, ಜಲ್ದಿ ನೋಡ್ಕೋನಿ, ಜಲ್ದಿ ಜಲ್ದಿ ಅಂದ್ರೆ ಇದೊಂದು ನಮೂನಿ ಮೊಘಲಾಯಿ ಪರಂಪರೆ ಭಾಷೆ ಇದು. ಆ ಕಡೆ ಮೊಘಲಾಯಿ ಭಾಗದಲ್ಲಿ ತತ್ವಪದಕಾರರು ಬರೀತಾರೆ. ಹೈದರಾಬಾದ್ ನಿಜಾಮರಾಳು ಕಾಲಕ್ಕೆ ಉರ್ದು ಕನ್ನಡ ಮಿಕ್ಸ್ ಆಗಿ ಇವು ಬಂದು ದುಕಾನ, ಫಿರ್ಯಾದಿ, ಬಂದೇಖಾನಿ, ದವಾಖಾನಿ, ಜಲ್ದಿ ಇವೆಲ್ಲ ಅವ್ರ ಭಾಷೆನೇ ಕನ್ನಡದಾಗ ಮಿಕ್ಸ್ ಆದವು ಇವೆಲ್ಲ. ಯಾಕಂದ್ರೆ ಮೊಘಲಾಯಿಗಳ ಆಳಿದ್ರ ಆ ಭಾಗವನ್ನು. ಜಲ್ದಿ ನೋಡಿಕೊಳ್ಳೋ ತಮ್ಮ, ನೀ ಬಂದದ್ಯಾವಲ್ಲಿ, ಮುಂದೆ ಹೋಗೋದ್ಯಾವಲ್ಲಿ ಅಂತ ಒಬ್ಬ ತತ್ವಪದಕಾರ ಕೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, ಒಬ್ಬ ವಚನಕಾರ ಹೇಳ್ತಾನೆ. ತತ್ವಪದಕಾರರು ಇತ್ತೀಚಿನವರು, ವಚನಕಾರರು ಹನ್ನೆರಡನೇ ಶತಮಾನದಲ್ಲಿ ಬರ್ತಾರೆ. ಅವರೊಂದು ಮಾತು ಹೇಳ್ತಾರೆ ನೋಡ್ರಿ, ಬಹಳ ಅದ್ಭುತವಾದ ಮಾತು. ಆಗುತ್ತಿದೆ ಉದಯ ಮಧ್ಯಾಹ್ನ ಅಸ್ತಮಾನ. ನೋಡ್ರಿ, ಆಗುತ್ತಿದೆ ಉದಯ ಮಧ್ಯಾಹ್ನ ಅಸ್ತಮಾನ, ಹೋಗುತ್ತಿದೆ ದಿನ ವಾರ ಗಳಿಗೆ ಮಾಸ ಸಮಸ್ತರ. ಎಷ್ಟು ಚಂದ ಹೇಳ್ತಾನೆ ನೋಡ್ರಿ, ಹೋಗುತ್ತಿದೆ ದಿನ ವಾರ ಗಳಿಗೆ ಮಾಸ ಸಮಸ್ತರ, ಸಾವುತ್ತಿದೆ ನೀ ದೇವರಿಗೆ ಕೊಟ್ಟ ಭಾಷೆ ಅಂತ ಹೇಳ್ತಾನವ ನೋಡ್ರಿ. ಸಾವುತ್ತಿದೆ ನೀ ದೇವರಿಗೆ ಕೊಟ್ಟ ಭಾಷೆ, ಇರುವುದರೊಳಗಾಗಿ, ಸತ್ತ ಮೇಲೆಲ್ಲ ನೆನಪಿಟ್ಕೋ, ಇರುವುದರೊಳಗಾಗಿ ನಿನ್ನನ್ನ ನೀ ತಿಳಿದು ನೀಗಿ ನಿಷ್ಪತ್ತಿಯಾಗೋ ಕೂಡಲ ಚನ್ನ ಸಂಗಯ್ಯನಲ್ಲಿ ಅಂತ ಹೇಳ್ತಾನ. BASAVANNA ಪ್ರಿಯ ಕೂಡಲ ಚನ್ನ ಸಂಗಯ್ಯನಲ್ಲಿ, ಚನ್ನ ಬಸವಣ್ಣವ್ರದಲ್ಲಿರು ಹಡಪದಪ್ಪಣ್ಣವ್ರ ರಚನೆ ನೋಡ್ರಿ. ಹುಟ್ಟಲೇಕೋ ನರ ಜನ್ಮದಲ್ಲಿ, ಕಟ್ಟಲೇಕೋ ಕೊರಳಲ್ಲಿ ಲಿಂಗವ, ಅವನೇ ಬರೆದ ಪದ್ಯನೇ, ಬಹಳ ಅದ್ಭುತವಾದ ಹಡಪದಪ್ಪಣ್ಣ. ಹಂಗಾರ ಅಪ್ಪಣ್ಣನ ಮಾತು ಗಮನಿಸ್ರಿ. ಆಗುತ್ತಿದೆ ಉದಯ ಮಧ್ಯಾಹ್ನ ಅಸ್ತಮಾನ. ಉದಯ ಆತು, ಮಧ್ಯಾಹ್ನ ಆತು, ಅಸ್ತಮಾನ ಆತು, ಹೊತ್ತು ಮುಳುಗುತ್ತು ಆಯ್ತಿಲ್ಲ. ಆಗುತ್ತಿದೆ ಉದಯ ಮಧ್ಯಾಹ್ನ ಅಸ್ತಮಾನ, ಹೋಗುತ್ತಿದೆ ದಿನ, ಒಂದು ದಿನ ಹೋತು. ಎಷ್ಟು ಚಂದ ವ್ಯಾಖ್ಯಾನ ಮಾಡ್ತಾನೆ ನೋಡ್ರಿ. ಹೋಗುತ್ತಿದೆ ದಿನ, ಒಂದು ದಿನ ಹೋತು. ದಿನಗಳು ಕೂಡಿ ವಾರ ಹೋದು, ವಾರಗಳು ಕೂಡಿ ತಿಂಗಳು ಹೋದು, ತಿಂಗಳುಗಳು ಕೂಡಿ ವರ್ಷ ಹೋದವು, ಸಂವತ್ಸರ ಅಂತ ಕರೀತಾರೆ, ವರ್ಷಗಳು ಹೋದವು. ಸಾವುತ್ತಿದೆ ನೀ ದೇವರಿಗೆ ಕೊಟ್ಟ ಭಾಷೆ. ಇದನ್ನ ಅಕ್ಕ ಮಹಾದೇವಿಯವರು ತನ್ನ ವಚನದಲ್ಲಿ ಹೇಳ್ತಾರೆ. ಉದಯಾಸ್ತಮಾನವೆಂಬೆರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ನಿನ್ನ ನೀನರಿ, ನಿನ್ನ ನೀನರಿ. ಬಹಳ ಅದ್ಭುತವಾದ ಮಾತು. ಉದಯಾಸ್ತಮಾನವೆಂಬೆರಡು ಕೊಳಗದಲ್ಲಿ ಅಂದ್ರೆ ಹಗಲು ಅನ್ನೋದು ಒಂದು ಕೊಳಗ, ರಾತ್ರಿ ಅನ್ನೋದು ಒಂದು ಕೊಳಗ. ಇದ್ರಾಗಿನೂ ತುಂಬಿ ಇದ್ರಾಗ ಹಾಕ್ತೀವಂತ, ಇದ್ರಾಗಿನೂ ತುಂಬಿ ಇದ್ರಾಗ ಹಾಕ್ತೀವಂತ, ಇದ್ರಾಗಿನೂ ತುಂಬಿ ತುಂಬಿ ಹಾಕಿದಂಗೆ ಇದಕ್ಕೆ ಖಾಲಿ ಹಾಕೊಂತ ಖಾಲಿ ಹಾಕೊಂತ ಹೋಗತ್ತೆ ಅಂತ. ಹಂಗ ಹಗಲಿನಿಂದ ರಾತ್ರಿ ಗಳಿತೀವಿ ಅಂತ, ರಾತ್ರಿಯಿಂದ ಹಗಲು ಗಳಿತೀವಂತ, ಹಗಲು ನಾಲ್ಕು ಜಾವ ಅಸನಕ್ಕೆ ಕುದಿತೀವಿ ಅಂತ, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿತೀವಿ ಅಂತ. ಅಸನಕ್ಕೆ ಕುದಿದು ವ್ಯಸನಕ್ಕೆ ಕುದಿದು ತನು ಬಾಡಿತ್ತು, ಮನ ಬಾಡಿತ್ತು, ಭಾವ ವಿಕಾರವಾಯಿತು, ಇಂದ್ರಿಯ ವಿಕಾರವಾಯಿತು, ಮನೋವಿಕಾರವಾಯಿತು, ಎಂದಿಗೆ ಒಲಿವರೋ ಸದಾಶಿವಲಿಂಗ ಅಂತ ಕೇಳ್ತಾನೊಬ್ಬ ವಚನಕಾರ. ಎಂದು ಒಲಿತಾನವ? ಬರೀ ಇದಕ್ಕ ಬಡದಾಡಿದ್ರಿ, ಈ ಮಗನ ಲಗ್ನ ಮುಗೀತಂದ್ರೆ ಮತ್ತೆ ಮುಂದೊಬ್ಬ ಮಗ ತಯಾರಾಗಿದ್ದ ಅವನು ಲಗ್ನ ಮಾಡಬೇಕು.
ಅವನು ಮುಗಿಸೋರೊಳಗ ಮತ್ತೆ ಮಗಳ ಅಲ್ಲಿ ಲಗ್ನಕ್ಕೆ ಬಂದ್ಲ ನೋಡ್ರಿ. ಅದನ್ನೇನಾರ ಮಾಡಿ ದಾಟಿಸ್ಬೇಕು ಅನ್ನೋತ್ಲೇನ ಮತ್ತೊಂದು ಏನಾರ ಸಮಸ್ಯೆ ಬಂದು ತೊಡರ್ಕೊಂತ, ಏನಾರ ಮಾಡ್ಬೇಕು ಮಾಡ್ಬೇಕು ಅನ್ನೋತ್ಲೇನೆ ಹೆಂಡತಿಗೆ ಆರಾಮ್ ತಪ್ತ, ಏನಾರ ಮಾಡ್ಬೇಕು ಮಾಡ್ಬೇಕು ಅನ್ನೋತ್ಲೇನ ಗಂಡಗಾಲಿ ವಿಪರೀತವಾದಂತ ತ್ರಾಸಾಗಿ ಲಕ್ಕ ಹೊಡಿತ. ನೋಡಿ ಎಷ್ಟಿದು ಸಮಸ್ಯೆಗಳು, ಏನಿದು, ಇದ್ರ ಮರ್ಮ ಏನು, ಯಾಕೆ ಹಿಂಗ ಅಂತ ಕೇಳ್ತಾ ನಾವು ಪ್ರಶ್ನೆ. ಇದ್ರಾಗ ನೋಡಿದ್ರೆ ಇವ್ರು ಏನ್ ಹೇಳ್ತಾರ, ದಿನಾ ಖುಷಿ ಪಡಾಕತ್ತೀವಿ ನಾವು, ಹೊತ್ತು ಮುಣುಗುತೈತಿ, ಕತ್ಲಾಕತಿ, ಆಯುಷ್ಯ ಹೊಕ್ಕತಿ, ಆಯುಷ್ಯ ಹೊಕ್ಕತಿ, ಆಯುಷ್ಯ ಹೊಕ್ಕತಿ. ಹೊತ್ತು ಮುಣುಗಿ ಕತ್ಲಾದಂಗೆಲ್ಲ ಕತ್ಲಾದಂಗೆಲ್ಲ ಬೆಳಗ್ ಹರಿದಂಗೆಲ್ಲ ನಮ್ಮ ಆಯುಷ್ಯದೊಳಗಿನ ದಿನ ಕಡಿಮೆ ಆಗಾಕತ್ತಾವಂತ ವಚನಕಾರ ಹೇಳ್ತಾರ. ಅಳೆಯ ಬಂದ ಅಂತ ಮಾವಗ್ ಬಹಳ ಖುಷಿ ಆತಂತ. ಆದ್ರ ಅಳೆಯ ಏನ್ ಹೇಳಕ್ ಬಂದಂತ, ಮಾವನ ಆಯುಷ್ಯ ಅಳಲು ಅಂತ ಹೇಳಕ್ ಬಂದಂತ. ಹ್ಮ್ ಎಷ್ಟ್ ಚಂದ ಐತಿ ನೋಡ್ರಿ ವಾಕ್ಯ. ಮೊಮ್ಮಗ ಬಂದ ಅಂತ ತಿಳ್ಕೊಂಡು ಆಯಿಗೆ ಬಹಳ ಖುಷಿ ಆತಂತ, ಮೊಮ್ಮಗ ಆಡುವಾಗ ಹೇಳಿದಂತ ನಿನ್ನ ಆಯುಷ್ಯ ಮುಗಿದು ನೀ ಹೋಗಕ್ ಅಡ್ಡಿ ಇಲ್ಲ ಅಂತ ಹೇಳಿದಂತ. ಆದ್ರೂ ಇದ್ರ ಎಲ್ಲದರೊಳಗ ಮರೆತು ನಾವು ಬದುಕನ್ನು ಅನುಭವಿಸ್ತೀವಲ್ಲ, ಇದ ಪರಮಾತ್ಮ ಮಾಡಿದ ಲೀಲಾ ಅಂತ ತಿಳ್ಕೊಬೇಕು ನೀವು. ನೋಡ್ರಿ, ಗೊತ್ತದೆ ಮೊಮ್ಮಗ ಬಂದಾನಂದ್ರೆ ನನಗೆ ವಯಸ್ಸು ಭಾಳ ಆಗ್ಯಾವ ಅನ್ನೋದು ಗೊತ್ತೈತಿ, ಮನೆಗೆ ಸೊಸಿ ಬಂದಾಳಂದ್ರೆ ನಾ ಅತ್ತೆ ಆಗಿನ ಅನ್ನೋದು ಗೊತ್ತೈತಿ, ನನಗೆ ಗೊತ್ತೈತಿ, ನಾನು ಕನ್ಯೆ ಹೋಗಿ ಶ್ರೀಮತಿ ಆಗಿನಂದ್ರೆ ನಾ ಹೆಂಡತಿ ಆಗೀನಿ, ನನಗೆ ಗೊತ್ತೈತಿ, ನನಗೂ ವಯಸ್ಸಾಗ್ಯಾವ ಅನ್ನೋದು ಗೊತ್ತೈತಿ, ರಿಟೈರ್ಮೆಂಟ್ ಆಗೈತೆ, ನಾನು ಸರ್ವಿಸ್ ಮುಗ್ದಾವ ಅನ್ನೋದು ಗೊತ್ತೈತಿ. ಇದೆಲ್ಲ ಗೊತ್ತಿದ್ದು ಹೊತ್ತು ಮನೆಗೆ ಕತ್ಲಾಗಿ ಬೆಳಗ್ಗೆ ಹರಿದ್ರು ನಾ ಇನ್ನೂ ಶಾಶ್ವತ ಅನ್ನುವಂಥ ಭ್ರಮೆ ಒಳಗೆ ನಮ್ಮನ್ನು ಇಟ್ಟಾನಲ್ಲ, ಅದಕ್ಕೆ ನಾವು ಧನ್ಯವಾದ ಹೇಳ್ಬೇಕಂತ ಪರಮಾತ್ಮಗೆ. ಇಲ್ಲದಿದ್ರೆ ಇದು ಏನು ಈ ಚಿಂತೆ ನಮ್ಮನ್ನ ಎಲ್ಲಿ ಹೋಗಾಕ ಬರ್ತಿದ್ದಿಲ್ಲ ಅಂತ ನೋಡ್ರಿ. ಅದಕ್ಕೆ ಅವ್ರೇನ್ ಹೇಳ್ತಾರ, ಪರಮಾತ್ಮನಿಗೆ ಒಮ್ಮೆ ಶರಣ ಹೊಡಿ, ಯಾಕಂದ್ರೆ ಮರು ಅನ್ನೋದು ಇಟ್ಟು ಬಹಳ ಚಲೋ ಮಾಡ್ಯಾನಂತ ನೋಡ್ರಿ. ಪರಮಾತ್ಮನಿಗೆ ನೀನು ಶರಣ ಹೊಡಿ, ಯಾಕೆ ಮರುವಿನೊಳಗ ಅರಿವು ಅನ್ನೋದು ಇಟ್ಟು ಬಹಳ ಚಲೋ ಮಾಡ್ಯಾನಂತ ನೋಡ್ರಿ. ಮರುವಿದ್ದಾಗ ಅರಿವು ಗೊತ್ತಾಕತಿ ಅಂತ, ಅರಿವಿದ್ದಾಗ ಮರುವು ಗೊತ್ತಾಕತಿ ಅಂತ. ಅರಿವು ಮರೆವಿನ ಗೆರೆಯ ನಳಿಸಿದ ಹಿರಿಯ ಗುರು ಬಸವೇಶಗೆ ನೋಡ್ರಿ. ಅರಿವು ಮರೆವಿನ ಗೆರೆಯ ನಳಿಸಿದ ಹಿರಿಯ ಗುರು ಬಸವೇಶಗೆ ಅರಿವಿನೊಳಗೆ ನಿಜದ ಆತ್ಮ ತೋರಿದ ಷಡಕ್ಷರ ಲಿಂಗಕ್ಕೆ ಅನ್ನುವಂಥ ಮಾತು. ಅರಿವಿನೊಳಗೆ ಆತ್ಮವನ್ನು ತೋರಿದಂತ ನೋಡ್ರಿ. ಅದಕ್ಕೆ ಕೊನೆಗೆ ನಾ ಅಲ್ಲಿ ಹೋಗಿ ಕುಂತಲ್ಲ ಆ ಕತಿಗೆ ಬರ್ತೀನಿ, ನಿಮ್ನೆಲ್ಲ ತಗೊಂಡು ಎಲ್ಲಿ ಬರ್ಬೇಕಾಗೈತೆ ಅಂದ್ರೆ ಕೊನೆಗೆ ಆ ಕತಿಗೆ ಬರ್ಬೇಕಾಗೈತೆ. ನಾ ಅಲ್ಲಿ ಏನು ಕೂತಿದ್ರಲ್ಲ ಅವಾಗ ಅವ್ರಿಗೆ ಹೇಳಿದ್ ನಾನು, ಆ ಮೂರು ಮಂದಿದು ಬಿಟ್ಟು ಬಿಡ್ರಿ, ನಾಲ್ಕನೇದವ್ರಿಗೆ ಉತ್ತರ ಕೊಡ್ತೀನಿ, ಮೂರನೇದವ್ರಿಗೆ ಉತ್ತರ ಕೊಡಕ್ ನನಗೆ ಆಗೋದಿಲ್ಲ. ಯಾಕಂದ್ರೆ ಒಬ್ಬ ಕವಿ ಬಹಳ ಚಲೋ ಹೇಳ್ತಾನ, ಬದುಕು ನೂರು ಬಗೆ ಗೆಳೆಯ ನಿನ್ನ ನೀ ಮೊದಲು ತಿಳಿಯ. ಅವರೊಂದು ಅವರು ತಿಳಿದಂತೆ ವ್ಯಾಖ್ಯಾನ ಮಾಡಿದರು, ಇವರೊಂದು ಇವರು ತಿಳಿದಂತೆ ವ್ಯಾಖ್ಯಾನ ಮಾಡಿದರು. ಅವರು ಘೋರವೆಂದರು, ಇವರು ಸುಖವೆಂದರು, ಅವರು ನರಕವೆಂದರು, ಇವರು ಸುಂದರವೆಂದರು. ಅವರವರ ಭಾವಕ್ಕೆ, ಅವರವರ ಬಕುತಿಗೆ, ಅವರವರ ತೆರನಾಗಿ ಹೆಂಗೆ ಶಿವಯೋಗಿ ಇರ್ತಾನ, ಅವರವರು ಮನವೊಲದದ್ದ ಬ್ರಹ್ಮ ಅಂತ ನೋಡ್ರಿ. ಅವರವ್ರ ಮನವೊಲದದ್ದ ಬ್ರಹ್ಮ ಅಂತ. ಅವ್ರಿಗೆ ಹಂಗ ಕಂಡತಿ ಹಂಗ ಅಂದ್ಬಿಡ್ಬೇಕಂತ. ನಿನಗೆ ಯಾಕೆ ಹಿಂಗ ಕಾಣ್ತಾವ ಅಂತ ಅನ್ನಕ್ ಹೋಗ್ಬೇಡ್ರಿ, ಅದು ಅವನ ಬುದ್ಧಿ ಅವನ ಮಟ್ಟಕ್ಕೆ ಅದು ಕಂಡತಿ ನೋಡ್ರಿ. ಅವನ ಬುದ್ಧಿ ಅವನ ಮಟ್ಟಕ್ಕೆ ಕಂಡತಿ. ನಾನು ಹೇಳುವಂತ ಧ್ವನಿ ಎಲ್ಲರಿಗೂ ಒಂದ ಲೆವೆಲ್ನಾಗ ಕೇಳಂಗಿಲ್ಲ. ಕೆಲವರಿಗೆ ಕಿವಿ ಸ್ಪೀಡ್ ಇದ್ದವ್ರಿಗೆ ಇನ್ನೂ ಚಂದ ಕೇಳ್ತತಿ, ಕೆಲವ್ರಿಗೆ ಕಿವಿ ಮಬ್ಬಿದ್ದವ್ರಿಗೆ ಕಡಿಮೆ ಕೇಳ್ತತಿ.
ಯಾಕೆ ನಿಮಗೆ ಹಂಗಾಕತಿ ಅಂತಂದ್ರೆ ಅವ್ರ ಕಿವಿ ಹಂಗದ, ಅವ್ರಿಗೆ ಅಟ್ಟ ಲೆವೆಲ್ನಾಗ ಕೇಳ್ತತಿ. ಇವ್ರಿಗೆ ಯಾಕೆ ಹಿಂಗ್ ಕೇಳ್ತೈತಿ ಅಂದ್ರೆ ಇವ್ರ ಕಿವಿ ಚಲೋ ಅದ, ಅವ್ರಿಗೆ ಸ್ಪೀಡ್ ಆಗಿ ಕೇಳ್ತೈತಿ ಅದು. ಮತ್ತೆ ಎಲ್ಲರೂ ಒಂದ ಗ್ರೌಂಡ್ನಾಗ ಕುಂತಾರ, ಎಲ್ಲರಿಗೂ ಪ್ರವಚನ ಮಾಡೋ ಸ್ವಾಮಿ ಮುಂದೆ ಒಬ್ಬನ ಅದಾನ. ಮತ್ತೆ same mike same sound box, ಕೇಳೋದು ಮಾತ್ರ ಏನೈತಲ್ಲ ಹೆಚ್ಚು ಕಡಿಮೆ ಕೇಳ್ತತಿ, ತಿಳ್ಕೊಳ್ಳೋದು ಮಾತ್ರ ಇನ್ನೂ ಹೆಚ್ಚು ಕಡಿಮೆ ಆಕತಿ. ಅದು ಅವ್ರವ್ರ ಬುದ್ಧಿ ಭ್ರಮೆಗೆ ಬಿಟ್ಟದ್ದು. ಕೆಲವ್ರಿಗೆ ತಿಳ್ಕೊಳ್ಳೋದು ವಿಚಿತ್ರ ವಿಚಿತ್ರ ಆಗಿ ಹೋಗ್ಬಿಡ್ತೈತಿ. ಏನಾರ ತಿಳ್ಕೊಳಕ್ ಹೋದ್ರೆ ಏನಾರ ತಿಳ್ಕೊಂಡ್ಬಿಟ್ಟಿರ್ತಾರ ಅವರು. ಹಂಗಾರೆ ಇದು ಯಾಕೆ ಹಂಗಂದ್ರೆ ಅವ್ರ ಅವ್ರವ್ರ ಮನ ಒಲದದ್ದ ಬ್ರಹ್ಮ ಅಂತದು. ಅವ್ರವ್ರ ಸಾಧನೆ ಒಳಗೆ ಅವ್ರವ್ರ ಮನ ಏನು ಒಲಿತೈತಿ ಅದ ಬ್ರಹ್ಮ. ಮೊದಲು ವಚನಕಾರ ನಕ್ರಂತ ಅನುಭವ ಮಂಟಪದಾಗ, ಕೊನೆಗೆ ಅತ್ರಂತ, ಕೊನೆಗೆ ನಕ್ರಂತ, ಕೊನೆಗೆ ಇದನ್ನ ಹೆಂಗೈತೆ ಅನ್ನೋದು ಬದುಕು ಬಹಳ ಚಂದ ಹೇಳಿದ್ರಂತ ನೋಡ್ರಿ. ಆ ವಚನಕಾರರ ಬದುಕನ್ನ ನಾವು ಅವಲೋಕನ ಮಾಡ್ಕೋಬೇಕಾಗೈತಿ. ಬಸವಣ್ಣನವರು ಒಂದು ಕಡೆ ಕುಂತ ಹೇಳ್ತಾರ ಅವ್ರು, ಕೊನೆಗೆ ಅವ್ರಿಗೆ ಬಹಳ ದುಃಖ ಆಗಿತ್ತಂತ ಕಾಣ್ತೈತಿ. ಒಂದು ಕಡೆ ಕುಂತ ಹೇಳ್ತಾರ ಅವ್ರು ನೋಡ್ರಿ, ಏನ್ ಹೇಳಿದ್ರು ಭಾವದಲ್ಲಿ ಬಸವಣ್ಣನವರು ಎಷ್ಟು ಚಂದ ಹೇಳಿದ್ರು ಅಂದ್ರೆ ಮೊದಲು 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 ಎಷ್ಟು ಚಂದ ಹೇಳಿದ್ರ ಅಂತಂತಂದ್ರೆ, ಈ ಕಲ್ಯಾಣಕ್ಕೆ ಪ್ರಭು ಬಂದಾಗ, ಅಕ್ಕ ಬಂದಾಗ, ಬಸವ ಚಂದ BASAVANNA ಇದ್ದಾಗ, ಎಲ್ಲಾ ಶರಣರಿದ್ದಾಗ ಅವಾಗ ಅವ್ರು ಬರೋದು ವಚನನ ಬಹಳ ಚಂದವು. ಎಷ್ಟು ಚಂದ ಚಂದ ಬರದ್ರಂದ್ರೆ ಇನ್ನೂ ನಾ ಸುಖಿಯಾದೆ ಎನ್ನಂತೆ ಪುಣ್ಯಗೈದವರುಂಟೆ, ಎನ್ನಂತ ಭಾಗ್ಯವಂತರುಂಟೆ, ಗಾನ ಸುಖಿಯಾದೆ ಅಂತ ಹೇಳ್ತಾರ ಅವ್ರು. ಏನ್ ಆ ವಚನಗಳನ್ನು ಓದಬೇಕು. ತರಗೆಲೆಯೂ ಗಿರಿಕೆನಲು ಹೊರಗೆ ನಾನು ಆಲಿಸುವೆ, ಅಗಲಿದರೆ ಎಂದೆನ್ನ ಮನ ದಿಗಿಲೆಂದಿತ್ತವ್ವ, ಕೂಡಲ ಸಂಗನ ಶರಣರು ಬಂದು ಶಿವ ಎಂದೆಡೆ ಸಂತೋಷಗೊಂಡೆ ನೆಲೆಗವ್ವ. ನೋಡಿ ಎಷ್ಟು ಚಂದ ಕುಣಿದಾಡ್ತಾರ. ಕೂಡಲ ಸಂಗನ ಶರಣರ ಮುಂದೆ ದಂದಣವೆನ್ನಿ ದತ್ತಣವೆನ್ನಿ, ಏನ್ ಬೇಕಾದ ಮಾಡ್ರಿ, ಕುಣದ್ರಿ ಕುಪ್ಪಳಸ್ರಿ, ಏನ್ ಬೇಕಾ ಹಾಡ್ರಿ ಪಾಡ್ರಿ ಎಲ್ಲ ಹೇಳ್ತಾರ ಕನೆ. ಇಟ್ಟೆಲ್ಲ ಹೇಳಿದ ಬಸವಣ್ಣವ್ರು ಕೊನೆ ಏನ್ ಹೇಳಿದ್ರು ಗೊತ್ತನು? ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ವಚನಗಳನ್ನು ಹೇಳಿ ಬೆಟ್ಟಕ್ಕೆ ಬಳ್ಳ ಬೊಗಳಿದಂತಾಯಿತು ನನ್ನ ಬಾಳೆ ಅಂತ ಹೇಳಿದ್ರು. ಅಲ್ಲಿ ಅವ್ನು ಹಿಂಗ್ಯಾಕೆ ಹೇಳ್ಬೇಕಾಗಿತ್ತು? ಅವಾಗ ಅಲ್ಲಿ ಹೇಳಿದ್ದದು ಖರೇನ, ಈಗ ಇಲ್ಲಿ ಹೇಳೋದು ಖರೇನ ನೋಡ್ರಿ. ಯಾಕಂದ್ರೆ ಇದು ಬದುಕಿದು ಹೋದಂಗ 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 ಎಲ್ಲಾ ಕಡೆ ನ್ಯಾಷನಲ್ ಹೈವೇನ ಬರೋದಿಲ್ಲ. ಸ್ವಲ್ಪ ದಗ್ಗು ದಿಬ್ಬ ತಗ್ಗು ದಿಬ್ಬ ತಗ್ಗು ದಿಬ್ಬ ಬರ್ತಾವ, ರೋಡ್ ಬ್ರೇಕ್ ಬರ್ತಾವ. ಸ್ವಲ್ಪ ರೋಡ್ ಬ್ರೇಕ್ ಬಂದಲ್ಲಿ ದಡಿಕೆ ಆಗತೈತೆ ಆಗುದ.